ಮೋದಿ ಮೋದಿ ಅಂದ್ರೆ ಅವ್ರಿಗೆ ಕಪಾಳಕ್ಕೆ ಬಡಿಬೇಕು. 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು. ಯಾರಿಗಾರು ಉದ್ಯೋಗ ಕೊಟ್ರ? ಉದ್ಯೋಗ ಕೇಳಿದ್ರೆ ಪಕೋಡ ಮಾರಕ್ ಹೋಗಂದ್ರು, ಅಂದ್ರೆ ಬಜ್ಜಿ ಮಾರಕ್ ಹೋಗಂದ್ರು. ನಾಚಿಕೆ ಆಗ್ಬೇಕು. ಇನ್ನು ಅವ್ರು ಯಾರ ವಿದ್ಯಾರ್ಥಿಗಳು, ಯುವಕರು ಮೋದಿ ಮೋದಿ ಅಂದ್ರೆ ಅವ್ರಿಗೆ ಕಪಾಳಕ್ಕೆ ಬಡಿಬೇಕು. ನಾಚಿಕೆ ಬರ್ಬೇಕ್ರಿ. ಇದು ಸಣ್ಣ ಕೆಲಸನ ನೋಡ್ರಿ ನೀವು. ಅವ್ರಿಗೆ ಸುಳ್ಳು ಎಷ್ಟು ಮನವರಿಕೆ ಆಗೈತೆ ಅಂತಂದ್ರ, ಜನರನ್ನ ಏನ್ ತಿಳ್ಕೊಂಡ್ಬಿಟ್ಟಾರ ಅಂದ್ರ, ನಾವಿನ್ನೂ 10 ವರ್ಷದಲ್ಲಿ ಇನ್ನೂ 5 ವರ್ಷ ಸುಳ್ಳು ಹೇಳಿಕೆಂತ ಕೂತ್ರು ನಡೀತೈತೆ ಅಂತ ತಿಳ್ಕೊಂಡ್ಬಿಟ್ಟ. ಮೋದಿ ಅವ್ರಿಗೆ ಒಂದೇ ಒಂದು ಬಂಧುಗಳನ್ನೇ ಚುನಾವಣೆ ಬಂದ ತಜ್ಞ ಒಂದು ಮಾತು ಹೇಳಿದ್ರು, ಈ ರಾಜ್ಯದೊಳಗ ಈ ದೇಶದೊಳಗ 100 ಸ್ಮಾರ್ಟ್ ಸಿಟಿಗಳನ್ನ ಮಾಡ್ತೀನಿ ಅಂತ. ಎಲ್ಲಿದಾವ ಸ್ಮಾರ್ಟ್ ಸಿಟಿ ಹೇಳಿ? ಒಂದೇ ಒಂದು ಸ್ಮಾರ್ಟ್ ಸಿಟಿ ಹೆಸರು ಹೇಳಿ. ಅವರು ಸ್ಮಾರ್ಟ್ ಆಗ್ಯಾರ, ಮೋದಿಯವ್ರು ಬಹಳ ಸ್ಮಾರ್ಟ್ ಆಗ್ಯಾರ. ಒಳ್ಳೆ ಡ್ರೆಸ್ ಹಾಕಂತಾರ, ಒಳ್ಳೊಳ್ಳೆ ವಿಮಾನದಾಗ ಅಡ್ಡಾಡ್ತಾರ, ಡ್ರೆಸ್ ತಾಸಿಗೊಂದು ಡ್ರೆಸ್ ಚೇಂಜ್ ಮಾಡ್ತಾರ. ಮತ್ತೆ ಅದ್ರ ಜೊತೆ ಇನ್ನೂ ಒಂದು ಹೊಸದು, ಈ ದೇಶದ ಪ್ರಧಾನಮಂತ್ರಿಗಳು ಸಮುದ್ರದ ಆಳಕ್ಕೆ ಹೋಗಿ ಅಲ್ಲಿ ನವಲಗಿರಿ ತಗೊಂಡು ಪೂಜೆ ಮಾಡ್ತಾರೆ. ಯಾರ ಈ ದೇಶದ ಪ್ರಧಾನಮಂತ್ರಿ ಮಾಡಕ್ ಸಾಧ್ಯತೆ ಐತಾ? ಯಾವ ಈ ದೇಶದ ಪ್ರಧಾನಮಂತ್ರಿ ಮಾಡಂತ ಕೆಲಸ ಆ ನವಲಗಿರಿ ತಗೊಂಡು ಹಿಂಗ್ ಹಿಂಗ್ ಮಾಡ್ತಾರೆ ನೀರ್ನ್ಯಾಗ.